ನಮಸ್ತೆ ಫ್ರೆಂಡ್ಸ್, ಇವತ್ತು ನಾವು ಮಜ್ಜಿಗೆ ನೀರು ಮಾಡುವ. ನೀವು ನಮ್ಮ ಹಳೆ ವಿಡಿಯೋಸಲ್ಲಿ ನೋಡಿರ್ಬೋದು, ನಾವು ಮಜ್ಜಿಗೆ ನೀರು ಮಾಡೋದು ಹೇಗಂತ ತೋರಿಸ್ತೀವಿ. ಮತ್ತೆ ನನ್ನ ತಮ್ಮ ಒಂದು ಗಾಂಧಾರಿ ಮೆಣಸೆಲ್ಲ ಹಾಕಿ ಸಹ ಮಾಡಿದ್ದ ಮಜ್ಜಿಗೆ ನೀರು, ನಾನು ಸಹ ಕುಡ್ದಿದ್ದು, ನೀವು ನೋಡಿದ್ದೀರಿ. ಇವತ್ತು ನಾವು ಸ್ವಲ್ಪ ಬೇರೆ ಟೈಪ್ ಮಾಡುವ ಮಜ್ಜಿಗೆ ನೀರು. ಅಂದ್ರೆ ನಾವೀಗ ಅದಕ್ಕೆ ಹೆಸರು ಹೇಳ್ಬೋದು ಮಜ್ಜಿಗೆ ಸೋಡಾ ಅಂತ ಸಹ ಹೇಳ್ಬೋದು. ಯಾಕಂದ್ರೆ ಇದರಲ್ಲಿ ಮಜ್ಜಿಗೆ ಒಟ್ಟಿಗೆ ಸೋಡಾ ಸಹ ಹಾಕ್ತೀವಿ. ನೋಡಿ, ಸೋಡಾ ಉಂಟು. ಇದು ಬೇಸಲ್ಲಿ ಮಜ್ಜಿಗೆ ಇರ್ತದೆ, ಮತ್ತೆ ಅದರೊಟ್ಟಿಗೆ ನಾವು ಈ ಸೋಡಾವನ್ನು ಮಿಕ್ಸ್ ಮಾಡ್ತೀವಿ. ಇದಕ್ಕೆ ಬೇಕಾದ ಐಟಮ್ಸ್ ಇಲ್ಲಿ ಇದೆ ನೋಡಿ. ಫಸ್ಟಿಗೆ ಬೇಕಾದ ಗಾಂಧಾರಿ ಮೆಣಸು ಮತ್ತೆ ಶುಂಠಿ, ಮತ್ತೆ ಉಪ್ಪು, ಮತ್ತೊಂದು ಗ್ಲಾಸ್, ಮತ್ತೆ ಸ್ಪೂನ್, ಮತ್ತೆ ನೀರು, ಮತ್ತೆ ಮಜ್ಜಿಗೆ, ಮತ್ತೆ ಸೋಡಾ. ಫ್ರೆಂಡ್ಸ್, ಮತ್ತೆ ಇದು ಮಂದ ಮಜ್ಜಿಗೆ, ಅಂದ್ರೆ ದಪ್ಪ ಮಜ್ಜಿಗೆ ಸ್ವಲ್ಪ. ಮತ್ತೆ ಇದು ಮಿಕ್ಸಿಯ ಜಾರ್ ನೋಡಿ, ಯಾಕಂದ್ರೆ ಗಾಂಧಾರಿ ಮೆಣಸು ಮತ್ತೆ ಶುಂಠಿಯನ್ನು ಪೇಸ್ಟ್ ಮಾಡ್ಲಿಕ್ಕೆ ಹಾಕ್ಲಿಕ್ಕೆ. ಬನ್ನಿ, ಇಷ್ಟು ಐಟಮ್ಸ್ ಅಲ್ಲಿ ಈಗ ಮಜ್ಜಿಗೆ ಸೋಡಾ ಮಾಡುವ. ಬನ್ನಿ, ಫಸ್ಟಿಗೆ ಇದನ್ನು ನಾವು ಇದರ ಒಳಗೆ ಹಾಕುವ, ಮತ್ತೆ ಅಲ್ಲಿ ಫುಲ್ ಹಾಕುದು. ಮತ್ತೆ ಇದರ ನೀರುಂಟು, ನೀರು ಇದರ ಒಳಗೆ ಹಾಕ್ಬೇಕು. ಫ್ರೆಂಡ್ಸ್, ಮತ್ತೆ ನಾನಿಲ್ಲಿ 10 ಗಾಂಧಾರಿ ತಗೊಂಡೆ, ಮತ್ತೊಂದು 4 ಶುಂಠಿ ತಗೊಂಡಿದ್ದೀನಿ. ಬೇಕಾದ್ರೆ ನೀವು ಎಷ್ಟು ಬೇಕೋ ಅಷ್ಟು ಶುಂಠಿ ಮೆಣಸು ತಕೊಳ್ಬೋದು. ಯಾಕಂದ್ರೆ ಈಗ ನಾವು ಇದರ ಪೇಸ್ಟ್ ಮಾಡಿ ಮಜ್ಜಿಗೆ ಬೇಕಾದಷ್ಟು ಹಾಕ್ಬೋದು, ಗ್ಲಾಸಲ್ಲಿ ಒಂದು ಇಟ್ಟು ಬೇಕಾದಷ್ಟು ಖಾರ ಹಾಗೆ. ಮತ್ತೆ ನಿಮ್ಮ ಇಷ್ಟ, ಬೇಕಾದ್ರೆ ಮಾಡಿ. ನೀವು ನೀರು ಹಾಕುವ. ನೋಡಿ ಫ್ರೆಂಡ್ಸ್, ನೀರು ಹಾಕಿ ಆಯ್ತು. ಬನ್ನಿ ಗ್ರೈಂಡ್ ಮಾಡೋಣ. ಬನ್ನಿ ಗ್ರೈಂಡ್ ಮಾಡುವ. ಮುಚ್ಚಳ ಟೈಟ್ ಹಾಕಿ ನಗ್ತದೆ ಒಮ್ಮೊಮ್ಮೆ. ನೋಡು ಎಲ್ಲ ಮಿಕ್ಸ್ ಆಯ್ತಾ ಅಂತ. ಮೆಲ್ಲಗೆ ತೆಗೀರಿ, ಒಮ್ಮೊಮ್ಮೆ ರಟ್ತದೆ ನೋಡಿ. ಆಗಿದೆ. ಬೇಕಾದ್ರೆ ನೀವು ಇನ್ನೊಮ್ಮೆ ಮಾಡಿ, ತುಂಬಾ ಘಾಟು ಬರ್ತುಂಟು ಗಾಂಧಾರಿ ಮೆಣಸಿದು. ಇನ್ನೊಮ್ಮೆ ಮಾಡು, ತಿರುಗಿಸು. ಬನ್ನಿ ಫ್ರೆಂಡ್ಸ್, ಗ್ಲಾಸಿಗೆ ಹಾಕುವ. ನೋಡಿ, ಫುಲ್ ನೀರಾಗಿದೆ ನೋಡಿ.
ಫ್ರೆಂಡ್ಸ್, ಈಗ ನೋಡಿ ನಾವು ಗಾಂಧಾರಿ ಮೆಣಸು ಮತ್ತೆ ಶುಂಠಿಯನ್ನು ಈ ತರ ಪೇಸ್ಟ್ ಮಾಡಿದ್ದೀವಿ ನೋಡಿ. ಇನ್ನು ಮಜ್ಜಿಗೆ ಮಾಡುವ ಬನ್ನಿ ಫ್ರೆಂಡ್ಸ್. ಈಗ ಮಾಡುವ. ಫಸ್ಟ್ ನಾವು ಮಜ್ಜಿಗೆ ಇದರ ಒಳಗೆ ಹಾಕ್ಬೇಕು. ಎಲ್ಲಿ ತನಕ ನಮ್ಮ ಗ್ಲಾಸ್ ಒಂದು ಡಿಸೈನ್ ಉಂಟು ಅಲ್ಲಿ ತನಕ ಹಾಕಿ. ನಾನೀಗ ಹಾಕ್ತೀನಿ ನೋಡಿ, ಅಲ್ಲಿ ತನಕ ಮಜ್ಜಿಗೆ ಹಾಕಿದ್ವಿ ನೋಡಿ. ಮತ್ತೆ ಇಲ್ಲಿ ನಾವು ಖಾರ ಪೇಸ್ಟ್ ಮಾಡಿ ಇಟ್ಟಿದ್ದೀವಲ್ಲ, ಶುಂಠಿ ಮತ್ತೆ ಗಾಂಧಾರಿ ಮೆಣಸಿದು ಮಿಕ್ಸ್ ಮಾಡಿಕೊಂಡು ಹಾಕುವ. ಮತ್ತೆ ನಿಮಗೆ ಬೇಕಾದ್ರೆ ಖಾರ ಹಾಕಿ, ಕೆಲವರಿಗೆ ಖಾರ ಆಗುದಿಲ್ಲ, ಕಮ್ಮಿ ಹಾಕಿ. ನಾವು ಸ್ವಲ್ಪ ಸ್ವಲ್ಪ ಹಾಕ್ತಿದೀವಿ. ನನಗೆ ಖಾರ ಜಾಸ್ತಿ ಬೇಕು, ಅದಕ್ಕೆ ನಾನು ಸ್ವಲ್ಪ ಜಾಸ್ತಿ ಹಾಕ್ತೀನಿ ನೋಡಿ. ನನಗೆ ಸಾಕು, ಮತ್ತೆ ಖಾರ ಜಾಸ್ತಿ ಆಗ್ತದೆ ನೋಡಿ. ಇಷ್ಟ ಆಯ್ತು. ಈಗ ಸರಿ ಒಮ್ಮೆ ಮಿಕ್ಸ್ ಮಾಡಿಕೊಂಡು, ಅದಕ್ಕಿಂತ ಮೊದಲು ಮಿಕ್ಸ್ ಮಾಡೋಕ್ಕಿಂತ ಮೊದಲು ಉಪ್ಪು ಹಾಕ್ಬೇಕು. ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ. ಕೆಲವರಿಗೆ ಜಾಸ್ತಿ ಬೇಕಾಗ್ತದೆ, ಕೆಲವರಿಗೆ ಕಮ್ಮಿ ಬೇಕಾಗ್ತದೆ. ಎಷ್ಟು ಬೇಕು ಅಷ್ಟು ಹಾಕಿ. ಸ್ವಲ್ಪ ಜಾಸ್ತಿ ಹಾಕಿ, ಸೋಡಾ ಹಾಕ್ಲಿಕ್ಕೆ ಉಂಟಲ್ಲ ಅದಕ್ಕೆ. ಇಷ್ಟು ಹಾಕಿದೆ. ಒಮ್ಮೆ ಈ ಸ್ಪೂನಲ್ಲಿ ಸ್ವಲ್ಪ ಮಿಕ್ಸ್ ಮಾಡುವ ಫ್ರೆಂಡ್ಸ್. ಮತ್ತೆ ನಾವೀಗ ಇದು ನಿಂಬೆಹುಳಿ ಜ್ಯೂಸ್ ಕುಡಿತೀವಿ ಅಂದ್ರೆ ಸೋಡಾ ಸರ್ಬತ್ ಅಂತೆಲ್ಲ ಹೇಳ್ತಾರಲ್ಲ, ಅದರಲ್ಲಿ ನಿಂಬೆ ಹಣ್ಣಿನ ರಸ ಮತ್ತೆ ಇದು ಸೋಡಾ ಅದಕ್ಕೆ ಹಾಕಿ ಮಿಕ್ಸ್ ಮಾಡಿ ಕುಡಿತಾರೆ. ಇದರಲ್ಲಿ ಮಜ್ಜಿಗೆ ಉಂಟಂತ ಅಷ್ಟೇ. ಮತ್ತೆ ನಾವು ಈಗ ಮದುವೆಗೆಲ್ಲ ಹೋಗಿ ಬಂದು ಇದ್ರೊಮ್ಮೆ ಮಾಡಿ ಕುಡಿದ್ರೆ ಹೊಟ್ಟೆ ಫುಲ್ ಡೈಜೆಸ್ಟ್ ಸ್ವಲ್ಪ ಫಾಸ್ಟ್ ಆಗ್ತದಂತೆ. ನಾವೀಗ ಮಿಕ್ಸ್ ಮಾಡ್ತಾ ಇದ್ದೀವಿ ನೋಡಿ, ಸಾಕು. ಇನ್ನು ಸೋಡಾ ಹಾಕ್ಲಿಕ್ಕೆ ಉಂಟು. ಹಾ ಫ್ರೆಂಡ್ಸ್, ಮತ್ತೆ ಈ ಪೇಸ್ಟ್ ಯಾವ್ದರದ್ದು ಶುಂಠಿ ಮತ್ತೆ ಇದು ಗಾಂಧಾರಿ ಮೆಣಸಿದಲ್ಲ, ಇದು ಶುಂಠಿ ಬಾಡಿಗೆ ಹೇಗೂ ಸಹ ಒಳ್ಳೇದೇ. ಗಾಂಧಾರಿ ಮೆಣಸು ಸಹ ಹೊಟ್ಟೆಗೆ ಒಳ್ಳೇದು. ಯಾಕಂದ್ರೆ ಬಾಯಲ್ಲಿ ಎಷ್ಟು ಖಾರ ಆಗ್ತದೋ ಹೊಟ್ಟೆಯಲ್ಲಿ ಎಷ್ಟು ಖಾರ ಆಗುದಿಲ್ಲ, ಅದು ತಂಪಾಗ್ತದೆ ಅಂತೆ ಹೊಟ್ಟೆಗೆ. ಬನ್ನಿ ಈಗ ನಾವು ಸೋಡಾ ಆಡ್ ಮಾಡುವ ನೋಡಿ ಫ್ರೆಂಡ್ಸ್. ಇದು ಸೋಡಾ ಈಗ ತೆಗ್ದು ಇದ್ರೊಳಗೆ ಹಾಕುವ. ತುಂಬಾ ಗ್ಯಾಸ್ ಉಂಟು ಫ್ರೆಂಡ್ಸ್, ಇದ್ರೊಳಗೆ ಮೇಲೆ ಬರ್ತಾ ಉಂಟು. ಇದು ನೋಡಿ ಫ್ರೆಶ್ ಫ್ರೆಶ್ ಸೋಡಾ.
ಫ್ರೆಂಡ್ಸ್, ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ. ಸೋಡಾ ಮತ್ತೆ ಮಜ್ಜಿಗೆ ಫುಲ್ ಮಿಕ್ಸ್ ಆಗಬೇಕು, ಮತ್ತೆ ಖಾರ ಉಪ್ಪೆಲ್ಲ ಇರುದು. ನೋಡಿ ಫ್ರೆಂಡ್ಸ್, ನಮ್ಮ ಸೋಡಾ ಮಜ್ಜಿಗೆ, ಮಜ್ಜಿಗೆ ಸೋಡಾ ತಯಾರಾಯ್ತು. ಟೇಸ್ಟ್ ಮಾಡುವ ನೋಡಿ. ಪರ್ಫೆಕ್ಟ್ ಉಂಟು, ಖಾರ ಎಲ್ಲ ಸರಿ ಉಂಟು, ಸೋಡಾ ಸೂಪರ್ ಉಂಟು ಇದು. ನೀವು ಒಮ್ಮೆ ಅದು ಟ್ರೈ ಮಾಡಿ ಕುಡಿಲೇಬೇಕು. ಈಗಲೇ ಈಗಲೇ ಮಾಡಿ, ಸೂಪರ್ ಆಗ್ತದೆ. Bye bye, thank you for watching. ಕುಡೀರಿ ಈಗಲೇ. ಮತ್ತೆ ಸಬ್ಸ್ಕ್ರೈಬ್ ಸಹ ಮಾಡಿ ಇಷ್ಟು ತೋರಿಸಿದಾಗೆ. Like, share and subscribe. Bye. ತಮ್ಮನೆ ಬಿಡು. ಬಾಯ್.